ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಆರು ಐವತ್ತಾಗಿದೆ ಟೈಮು. ಇವಾಗ ಮಧ್ಯಪ್ರದೇಶ್ ಬಾರ್ಡರ್ ಕವಾಸದಲ್ಲಿದ್ದೀನಿ. ಆರು ಐದು ಲೈನ್ ಏನೋ ಬಿಟ್ಟಿದ್ದಾರೆ, ಎಲ್ಲ ಫುಲ್ ಜಾಮ್ ಇದೆ ನೋಡಿ, ಎಷ್ಟು ಜಾಮ್ ಇದೆ ಸ್ನೇಹಿತರೆ. ಏಳುವರೆ ಆಯ್ತು ಟೈಮು, ಆರು ಐವತ್ತಕ್ಕೆ ಬಂದಿದ್ದು ನಾನು. ನಲ್ವತ್ತು ನಿಮಿಷ ಆಯ್ತು ನೋಡಿ ಬಾರ್ಡರ್ ಪಾಸ್ ಮಾಡಕ್ಕೆ. ಆ ಜಾಮಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ, ಚಳಿ ಬೇರೆ ಜಾಸ್ತಿ. ಈ ಬಾರ್ಡ್ರು ಮಹಾರಾಷ್ಟ್ರ ಕರ್ನಾಟಕ ಸಾರಿ ಮಹಾರಾಷ್ಟ್ರ ಎಂ ಪಿ ಬಾರ್ಡ್ರದು ಸ್ವಲ್ಪ ಕಿರಿಕಿರಿ ಜಾಸ್ತಿ. ವ್ಯವಹರಿಸಿ ನನ್ನ ಮಕ್ಕಳು ಬೇಗ ಬೇಗ ಕಾಟ ಚೀಟಿನೂ ಕೊಡಲ್ಲ, ಅಲ್ಲಿ ಸೀಲುನು ಹಾಕ್ಕೊಡೋದಿಲ್ಲ, ದುಡ್ಡು ಮಾತ್ರ ತಗೊಂತಾರೆ ಅಷ್ಟೇ. ಇಲ್ಲಿ ಎಂಟ್ನೂರು ರೂಪಾಯಿ ತಗೊಂಡಿದ್ದಾನೆ ನೋಡಿ ಇದ್ರಲ್ಲಿ ಎಂ ಪಿ ಬಾರ್ಡ್ರಲ್ಲಿ. ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಒಂಬೈನೂರು ರೂಪಾಯಿ ತಗೊಂಡ ಬೇವರ್ಸಿ ನನ್ನ ಮಗ. ಯಾವಾಗ ಏಳ್ನೂರು ರೂಪಾಯಿ ತಗೊಂತಿದ್ದು, ಇಲ್ಲ ಅಂದ್ರೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಕೇಸ್ ತಗ, ಒಂದ್ ತಿಂಗಳು ಇರುತ್ತೆ, ಮೂವತ್ತೊಂದನೇ ತಾರೀಕು ಗಂಟ ಇರುತ್ತೆ, ಬಂದಾಗೆಲ್ಲ ನೂರ್ ನೂರು ರೂಪಾಯಿ ಎಂಟ್ರಿ ಕೊಟ್ಟೋಗು, ಕೇಸ್ ಸ್ಲಿಪ್ ತೋರಿಸಿ ಅಂತ ಹೇಳ್ತಾರೆ ಮಹಾರಾಷ್ಟ್ರ ಬಾರ್ಡ್ರಲ್ಲಿ. ಎರಡ್ ಸಾವಿರದ ನಾನ್ನೂರು ಕೊಟ್ಟು ಕೇಸುನು ತಗೋಬೇಕು ಸ್ಲಿಪ್ಪು, ಮತ್ತೆ ಬಂದಾಗೆಲ್ಲ ನೂರ್ ನೂರು ರೂಪಾಯಿ ಎಂಟ್ರಿ ಕೊಟ್ಟೋಗ್ಬೇಕಂತ ಅವನ್ಗೆ. ಯಾವ ನ್ಯಾಯ ಗುರು? ಕರಪ್ಷನ್ ಕರಪ್ಷನ್ ಕರಪ್ಷನ್. ನಮ್ಮ ಇಂಡಿಯಾದಲ್ಲಿ ಯಾವತ್ತು ಕರಪ್ಷನ್ ನಿಲ್ಸುತ್ತೋ ಗೊತ್ತಿಲ್ಲ ನಮ್ಗೆ. ಫ್ರೆಂಡ್ಸ್, ಇದೆಲ್ಲ ಫಾರೆಸ್ಟ್ ಏರಿಯಾ. ಆ ಕಡೆ ಈ ಕಡೆ ಸೈಡಲ್ಲಿ ನೋಡಿ ವೈಲ್ಡ್ ಅನಿಮಲ್, ಕಾಡು ಪ್ರಾಣಿಗಳು ಯಾವ ರೋಡಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಫೆನ್ಸಿಂಗ್ ಮಾಡಿದ್ದಾರೆ ನೋಡಿ, ಯಾವ ಥರ ಮಾಡಿದ್ದಾರೆ ಫೆನ್ಸಿಂಗು. ಘಾಟ್ ಮೇಲ್ಗಡೆ ಬಂದಿದ್ದೀನಿ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಇರುತ್ತೆ. ಬೆಳಿಗ್ಗೆ ಎಂಟು ಗಂಟೆ ಟೈಮು, ಫಾಗ್ ನೋಡಿ ಕಡಿಮೆನೇ ಆಗಿಲ್ಲ. ನೈಟ್ ಅಂತೂ ಪೂರ್ತಿ ರೋಡೇ ಕಾಣಲ್ಲ. ಅದಕ್ಕೆ ಓ ಟ್ರಿಪ್ ಎರಡು ಗಂಟೆಗೆ ಕಾನ್ಸಾ ಬೋಟ್ಲಲ್ಲಿ ಹಾಕ್ಬಿಟ್ಟು ಮಲಗ್ಬಿಟ್ಟೆ. ಇನ್ನೇನು ಕಾನ್ಸಾ ಬೋಟ್ಲ್ ಹತ್ರ ನಿಯರ್ ನಿಯರ್ ಇದ್ದೀನಿ ನಾನು. ಇನ್ನೊಂದು ಐದು ನಿಮಿಷದಲ್ಲಿ ಕಾನ್ಸಾ ಬೋಟ್ಲ್ ಹತ್ರ ಹೋಗ್ತೀನಿ ಸ್ನೇಹಿತರೆ. ಕಾ ಮುಂದೆ ಕಾನ್ಸಾ ಬೋಟ್ಲ್ ಇಲ್ಲೇ ಇರೋದು ಮುಂದೆ. ಗ್ಯಾಸ್ ಖಾಲಿ ಆಗ ಆದಂಗೆ ಕಾಣ್ತಾ ಇದೆ. ಅಂದರೆ ಆಫ್ ಏನ್ ಆಗಿಲ್ಲ, ಆದರೆ ವೆಯ್ಟು ಫುಲ್ ಕಡಿಮೆ ಆಗ್ಬಿಟ್ಟಿದೆ, ಗ್ಯಾಸ್ ಇಲ್ಲ. ಹೋಗ್ಬಿಟ್ಟು ಇಲ್ಲಿ ಗ್ಯಾಸ್ ತುಂಬ್ತಾರೆ, ತುಂಬಿಸ್ಕೊಂಡು ಬರ್ತೀನಿ. ಎಮ್ ಟಿ ವೆಯ್ಟ್ ಸಿಲಿಂಡ್ರದ್ದು ಎಂಟು ಕೆ ಜಿ ನೂರು ಗ್ರಾಮು, ಎಂಟು ಕೆ ಜಿ ಆರುನೂರ ಇಪ್ಪತ್ತಿದೆ. ಅರ್ಧ ಕೆ ಜಿ ಇರ್ಬೋದು ಗ್ಯಾಸ್. ಫುಲ್ ಕರೋ ಭಯ್ಯ.
ಸಿಲಿಂಡ್ರಲ್ಲಿ ಅರ್ಧ ಕೆ ಜಿ ಮಾತ್ರ ಇತ್ತು ಗ್ಯಾಸು, ನಾಲ್ಕು ಕೆ ಜಿ ತುಂಬಿಸ್ಕೊಂಬಂದೆ. ಅದು ಐದು ಕೆ ಜಿ ಸಿಲಿಂಡ್ರು, ಒಂದು ಅರ್ಧ ಕೆ ಜಿ ಕಡಿಮೆನೇ ಇರಲಿ ಅಂತ ಹೇಳ್ಬಿಟ್ಟು ನಾಲ್ಕು ಕೆ ಜಿ ತುಂಬಿಸ್ಕೊಂಡೆ. ಟೋಟಲ್ ನಾಲ್ಕೂವರೆ ಕೆ ಜಿ ಆಯ್ತು. ಈಗ ಗ್ಯಾಸ್ ತುಂಬಿಸ್ಕೊಂಡು ಕಾನ್ಸಾ ಬಾಟ್ಲ್ ಹತ್ರ ಬಂದು ಗ್ರೀಸ್ ಹೊಡೆಸ್ತಾ ಇದ್ದೀನಿ. ಮಳೆ ಬಂದಿದ್ದಂಗಿದೆ, ಫುಲ್ ಕೆಸರಾಗ್ಬಿಟ್ಟಿದೆ. ಕಿಚ್ಚಡ್ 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 ಕಿಚ್ಚಡಲ್ಲಿ ಅವ್ನಿಗೆ ಅಡಿಗೆ ಹೋಗೋದೇ ಕಷ್ಟ. ಗಾಡಿ ಕೆಳಗಡೆ ಹೋಗ್ಬಿಟ್ಟು ಹೊಡಿಯೋದೇನೆ, ಸೈಡ್ಗೆ ಹಾಕ್ಬೇಕೆಲ್ಲಾದ್ರು. ಯಾರು ಕಂಟೈನರ್ ಅವ್ನು ಹಿಂದಗಡೆ ನಿಲ್ಸೋಗ್ಬಿಟ್ಟವನೆ. ಈ ಕಡೆ ಬೇಜಾನ್ ಜಾಗ ಐತೆ ಫುಲ್ಲು. ಇವನ್ ಮುಂದೆ ತೆಗೆದ್ರೆ ರೈಟ್ ಸೈಡ್ಗೆ ಹಾಕ್ಬೋದು, ಲೆಫ್ಟ್ ಸೈಡ್ಗೆ ಹಾಕ್ಬೋದು, ಫುಲ್ ಜಾಗ ಐತೆ. कब आया भैया इधर?
परसों के दिन, नरसों के दिन।
नरसों के दिन आया? अरे यार इधर बारिश पड़ रहा है, हमारा तरफ कुछ भी नहीं है। ಸ್ನೇಹಿತರೆ, ಗ್ರೀಸ್ ಎಲ್ಲ ಹೊಡೆಸ್ಕೊಂಡಿದ್ದಾಯ್ತು. ಟೀ ಕುಡ್ಕೊಂಡು ಕಾನ್ಸಾ ಹೋಟ್ಲಲ್ಲಿ ಹೊರಡ್ತಾ ಇದೀನಿ, ಹೋಗ್ತಾ ಇದೀನಿ. ಭಯ್ಯ ಮಟರ್ ಕೈಸಾ ಕಿಲೋ?
चालीस रुपए किलो बेटा।
धनिया और पालक छूट गया होगा।
पालक और मेथी सब पंद्रह रुपए।
दोनों ओ भाई भाई
ओ अच्छा वाला, अच्छा वाला दे दो, अच्छा वाला दे दो वो।
तू निकाल ले बेटा खुद से। अदरक डाल दूं?
कितना होगा चाचा?
पाँच का अदरक डाल दूं बेटा, डेढ़ सौ हो जाएंगे बेटा।
ಏನಕ್ಕೋ ಚಲೋ
डेढ़ सौ बेटा।
कैसा?
सत्तर रुपया हुआ और पचहत्तर का वो होगा एक सौ पैंतालीस, पाँच का अदरक डाल दूंगा।
पांच का अदरक।
एक किलो।
ಏ ರಾಜ, ಇಷ್ಟು ತರಕಾರಿಗೆ ನೂರೈವತ್ತು ರೂಪಾಯಿ ಆಯ್ತಲ್ಲೋ.
ಹಾ ಮತ್ತೆ
ಏ ಬೆಳ್ಳುಳ್ಳಿ ಇದೆ ಕಾಸ್ಟ್ಲಿ, ಎಪ್ಪತ್ತು ರೂಪಾಯಿ ಅಲ್ಲ ಅದು ಕಾಲ್ ಕೆ ಜಿ.
ಅಯ್ಯೋ ಎಪ್ಪತ್ತು ಐವತ್ತು ರೂಪಾಯಿ ಕಾಲ್ ಕೆಜಿ, ಎಪ್ಪತ್ತು ರೂಪಾಯಿ ತಗೋಣ.
ಹಾಂ ಸರಿ ಆಯ್ತು, ಹೊರಡೋಣ ಬಾ.
ರೈಟ್.
ಫ್ರೆಂಡ್ಸ್, ಈಗ ಟೈಮ್ ಹತ್ತು ಗಂಟೆ ಆಗಿದೆ. ಲಕ್ನೋ ಡೌನಲ್ಲಿ ಇದ್ದೀನಿ ನಾನು. ಲಾ ಜಬಲ್ಪುರ್ ರೋಡಿಂದ ಟರ್ನ್ ಆಗಿಬಿಟ್ಟು ಲೆಫ್ಟ್ಗೆ ಸಾಗರ್ ರೋಡಿಗೆ ಟರ್ನ್ ಮಾಡಿಬಿಟ್ಟು ಲಕ್ನೋ ಡೌನಿಂದ ಇಲ್ಲಿ ನಿಲ್ಸಿದ್ದೀವಿ. ಹತ್ತು ಗಂಟೆ ಆಯಿತು, ಇನ್ನೂ ಟಿಫನ್ ಮಾಡಿಲ್ಲ. ಅದಕ್ಕೆ ಇವಾಗ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀವಿ ಗಾಡಿನ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀವಿ ಮಾಡೋಕ್ಕೆ. ಸ್ನೇಹಿತರೆ, ತರಕಾರಿ ಎಲ್ಲ ಕಟ್ ಮಾಡೋ ಅಷ್ಟೊತ್ತಿಗೆ ಅನ್ನ ಆಯಿತು. ಈಗ ಸಾಂಬಾರು ಮಾಡ್ತಾಯಿದ್ದೀವಿ. ಪಾಲಕ್ ಸೊಪ್ಪು ಬೇಳೆ ಸಾರು ಮಾಡ್ತಾಯಿದ್ದೀವಿ. ಪಾಲಕ್ ಸೊಪ್ಪು ಹಾಕ್ಬಿಟ್ಟು ನಮ್ಮ ರಾಜು ಅವ್ರು ಮಾಡ್ತಾ ಇದ್ದಾರೆ ಅಡುಗೆ ಇವತ್ತು. ಸೊಪ್ಪು ಬೇಳೆ ಮಸಾಲ ಪೌಡ್ರ್ ಎಲ್ಲ ಹಾಕ್ಬಿಟ್ಟು ವಿಜಲ್ ಹೊಡ್ಸೋಕ್ಕೆ ನಮ್ಮ ರಾಜ ಹಾಕ್ಬಿಟ್ಟು ಇಟ್ಟಿದ್ದಾನೆ.
ಸಾಸಿವೆ ಜೀರಿಗೆ ಹಾಕಿದ್ವಿ.
ಇನ್ನು ಅದಕ್ಕೆ ಬೇರೆ ಐದು ಸಾವಿರ ಕೊಟ್ಟು ಹುಡುಗನ್ ಬೇರೆ ಇಕ್ಕೊಂಡು.
ಫ್ರೆಂಡ್ಸು, ಸಾಗರ್ ಹತ್ರ ಇದ್ದೀವಿ. ನಾಲ್ಕು ಗಂಟೆ ಟೈಮು, ಆಗ್ಲೇ ಫಾಗ್ ಬೀಳಕ್ ಸ್ಟಾರ್ಟ್ ಆಗಿದೆ ನೋಡಿ ನಾಲ್ಕು ಗಂಟೆಗೆನೆ. ಗೋಧಿ ಏನನ್ನ ಈ ಚಳಿಗೆ ದೊಡ್ಡದಾಗ್ತೈತೆ ಅನ್ಲ. ಮೊನ್ನೆ ಓ ಟ್ರಿಪ್ ಹೋಗ್ಬೇಕಾದ್ರೆ ಇಷ್ಟೇ ಎಷ್ಟಿತ್ತು ಗೋಧಿ ಹೊಲ, ಈಗ ನೋಡಿ ಎಷ್ಟಿಷ್ಟು ಉದ್ದ ಆಗ್ಬಿಟ್ಟೈತೆ.
ಏನು? ಹಾ, ಅದ್ ರಾಗಿ ಹೊಲ ಇದ್ದಂಗಣ, ಜಾಸ್ತಿ ನೀರ್ ಕಟ್ಟಂಗೇನಿಲ್ಲ ಅದು.
ಹಾ, ನೀರೇನ್ ಜಾಸ್ತಿ ಬೇಕಾಗೇ ಇಲ್ಲ ಇದಕ್ಕೆ ಗೋಧಿಗೆ.
ಇಬ್ನೇ ಇಬ್ನೇ ಬಂದು ಬಿಡ್ತದ ಅದು.
ಅದೇ ನೋಡು ಕೋಲ್ಡ್ಗೆನೆ.
ಗೋಲ್ಡ್ಗೆ ಬರೋದ್ ಗೋಧಿ.
ಹಾ, ಎಷ್ಟಿಷ್ಟು ಉದ್ದ ಆಗ್ಬಿಡತ್ ನೋಡು. ಇಷ್ಟಿಷ್ಟೇ ಇತ್ತು ನಾನು ಓ ಟ್ರಿಪ್ ಹೋದಾಗ.
ರಾಗಿ ಹೊಲ.
ಏನಾಗ ಸಮಾಚಾರ?
ಹೇಳ್ಬೇಕಾ?
ಹಾ, ಏನಪ್ಪ ಸಮಾಚಾರ? ಎಲ್ಲಿಗೆ ಬೆಂಗಳೂರು? ಯಾರ್ದು
ಅದೇ ಲಕ್ಕಿ.
ಪಾರ್ಟಿ? ಯಾರು ಇದು? ಯಶೋಪುರನಾ?
ಹಾ, ಯಶವಂತಪುರ.
ಏ ಬಾಡಿಗೆ
ನಲ್ವತ್ನಾಲ್ಕು.
ಏ ಕಡಿಮೆ ಮಾಡ್ಬಿಟ್ಟವ್ರಾಗ್ಲೇ?
ಇಲ್ಲ, ಈ ಕಡೆಯಿಂದ ಅಷ್ಟೇ ನಡೀತಾ ಇರೋದು.
ಹೌದಾ? ಭಯ್ಯ ಚಾಯ್ ಇದು. Happy journey, bye. ನಮ್ಮ ಫ್ರೆಂಡು ನಾಗ ಅಂತ ಸಿಕ್ಕಿದ್ದ, ಅವ್ನು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ಲೋಡ್ ಮಾಡ್ಕೊಂಡು. ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಅಂತೆ ಬಾಡಿಗೆ, ಬಟಾಣಿ ಲೋಡು. ನಾನು ಕಾನ್ಪುರ್ಗೆ ಹೋಗ್ತಾ ಇದ್ದೀನಿ. ಕ್ರೇನ್ ಒಳಗಡೆ ಎಳಿತಾ ಇದ್ದಾರೆ ರಜಾ ಗಾಡಿನ. ದೇವಸ್ಥಾನಕ್ಕೆಲ್ಲ ಗುದ್ದವನ್ ನೋಡೋದು, ಅಲ್ಲಿ ದೇವಸ್ಥಾನ ಆಯ್ತಲ್ಲ ರೈಟ್ ಸೈಡಲ್ಲಿ, ಅಲ್ಲಿ ಗುದ್ದಿದಂಗೆ ಇದ್ದಾರೆ.
ಒಂದೇ ನ್ಯೂಟ್ಲಾಗಿ ಕುತ್ಕೊಂಡು ಸ್ಪೀಡಾಗಿ.
ಅಲ್ಲಿ ನೋಡಲ್ಲಿ ಕರೆಕ್ಟಾಗಿ ದೇವಸ್ಥಾನ ಝೂಮ್ ಮಾಡಿದ್ರೆ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿ ಗುದ್ದೇರ್ ಕಣ. ಯಾವಾಗ ಆಗಿರೋದ?
ಏನಾಗಿದೆ?
ದೇವಸ್ಥಾನಕ್ಕೆ ಹೋಗ್ಯಾನೆ ಭೂಪ.
ಸ್ನೇಹಿತರೆ, ಸಿಕ್ಕಾಪಟ್ಟೆ ಚಳಿ ಇದೆ. ಸಾಂಬಾರ್ ಬಿಸಿ ಮಾಡ್ತಾ ಇದ್ದೀವಿ ಊಟ ಮಾಡಕ್ಕೆ. ರಾಜು ಡಾಬಾ ಹತ್ರ ಇದ್ದೀವಿ ನಾವೀಗ. ಛತ್ರಪುರಲ್ಲಿ ಇದ್ದೀವಿ. ಛತ್ರಪುರ ಇಲ್ಲಿಂದ ನಲವತ್ತು ಕಿಲೋಮೀಟರ್ ಇದೆ. ಛತ್ರಪುರಿಂದ ಹಿಂದೆ ಇದ್ದೀವಿ. ಕಾನ್ಪುರ್ ಬಂದ್ಬಿಟ್ಟು ಇನ್ನ ಇನ್ನೂರ ಅರವತ್ತು ಕಿಲೋಮೀಟರ್ ಇದೆ ನಮಗೆ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬೇಕು ನಾವು ಕಾನ್ಪುರ್ಗೆ. ರಜಾ, ನೀನು ನಿದ್ದೆ ಮಾಡೋ. ನಿದ್ದೆ ಬಂದ್ರೆ ನಾನು ಎದ್ದಾಳಿಸ್ತೀನಿ ನಿನ್ಗೆ.
ಹಾ, ಸರಿ ಆಯ್ತು.
ಓಕೆ, ಹೊರಡ್ತೀನಿ ಇಲ್ಲಿಂದ. ಇದು ಭಯ್ಯ ಚಾಯ್ ಹೈ ಕ್ಯಾ ನೈ? They ದೋ ಗರಂ ವಾಲ. ಫ್ರೆಂಡ್ಸ್, ಇವಾಗ ಎಂ ಪಿ ಬಾರ್ಡ್ರಲ್ಲಿ ಇದ್ದೀನಿ. ಎಂಡಿಂಗ್ ಬಾರ್ಡ್ರು ಎಕ್ಸಿಟ್ ಆಗ್ತಾ ಇದ್ದೀನಿ. ಆರ್ ಟಿ ಓಗೆ ಹೋಗಿ ಬರಬೇಕು. ಬಾರ್ಡ್ರಲ್ಲಿ ಕಾಟಾ ಚೀಟಿ ತೊಗೊಂಡಿದ್ದೀನಿ. ಹೋಗ್ತಾ ಇದ್ದೀನಿ ಬಾರ್ಡ್ರಿಗೆ ಎಂಟ್ರಿ ಕೊಟ್ಟು ಬರೋಕ್ಕೆ. ಬಾರ್ಡ್ರಿಗೆ ಹೋಗ್ಬಿಟ್ಟು ಎಂಟ್ರಿ ಕೊಟ್ಟು ಬಂದಿದ್ದಾಯ್ತು. ಹೊರಡ್ತಾ ಇದ್ದೀನಿ ಎಂ ಪಿ ಬಾರ್ಡ್ರಿಂದ. ಇಲ್ಲಿಂದ ಮಹೋಬಾ, ಕಬರೈ, ಕಾನ್ಪುರ್. ಈ ಪೊಲೀಸ್ ಗೇಟ್ ಇದೆಯಲ್ಲ, ಇಲ್ಲಿಂದ ಮುಂದಕ್ಕೆ ಉತ್ತರ ಪ್ರದೇಶ. ಈಗ ಉತ್ತರ ಪ್ರದೇಶಕ್ಕೆ ಎಂಟ್ರಿ ಆಗಿದ್ದೀನಿ. ಸ್ನೇಹಿತರೆ, ಈಗ ಕಬರೆಯಲ್ಲಿ ಡೀಸೆಲ್ ಹಾಕ್ತಾ ಇದ್ದೀನಿ. ಡಾಲ್ ದೋ ಭಯ್ಯ. ಹಾ, ಹತ್ತು ಸಾವಿರದ ಮೂವತ್ತೊಂಬತ್ತು ರೂಪಾಯಿ ಐವತ್ತಾರು ಪೈಸೆಗೆ ಹಾಕಿದ್ದೀನಿ. ನೂರ ಹತ್ತು ಲೀಟ್ರ್ ಇಪ್ಪತ್ನಾಲ್ಕು ಪಾಯಿಂಟ್ ಬಂದಿದೆ. ಡೀಸೆಲ್ ರೇಟು ತೊಂಬತ್ತೊಂದು ರೂಪಾಯಿ ಏಳು ಪೈಸೆ ಇದೆ. ಕಬ್ರೈ ಅಂತ ಹೇಳ್ಬಿಟ್ಟಿದ್ದು ಊರ ಹೆಸರು. ಬ್ಯಾಂಕ್ದು ಸರ್ವರ್ ಪ್ರಾಬ್ಲಮ್ ಇದೆ, ಪೇಮೆಂಟ್ ಆಗ್ತಾ ಇಲ್ಲ. ಕಾರ್ಡಲ್ಲಿ ಒ ಟಿ ಪಿನೂ ಆಗ್ತಾ ಇಲ್ಲ, ಕಾರ್ಡು ಆಗ್ತಾ ಇಲ್ಲ, ನನ್ನ ಅಕೌಂಟಿಂದ ಅಮೌಂಟ್ ಟ್ರಾನ್ಸ್ಫರ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲೇ ಬಂಕಲ್ಲಿ ಹಾಕ್ಬಿಟ್ಟು ಮಲಗ್ತೀನಿ. ಆಮೇಲೆ ಒನ್ ಅವರ್ ಬಿಟ್ಟು ಟ್ರೈ ಮಾಡೋಣ, ನೋಡೋಣ. ಸ ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಬ್ಯಾಂಕ್ದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ರಾತ್ರಿ ಒಂದು ಗಂಟೆಗೆ ಬಂದು ಡೀಸೆಲ್ ಹಾಕ್ದೆ. ಬ್ಯಾಂಕ್ದು ಸರ್ವರ್ ಪ್ರಾಬ್ಲಮ್ ಇದ್ದಿದ್ದರಿಂದ ಪೇಮೆಂಟ್ ಆಗ್ತಾ ಇರಲಿಲ್ಲ. ಎ ಟಿ ಎಮ್ ಕಾರ್ಡು ಆಗ್ತಾ ಇರಲಿಲ್ಲ, ಫೋನ್ಪೇ ಯಾವುದು ವರ್ಕೇ ಆಗ್ತಾ ಇರಲಿಲ್ಲ, ನಂದು ನೆಟ್ ಬ್ಯಾಂಕಿಂಗು ವರ್ಕ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲೇ ಮಲಕ್ಕೊಂಡೆ ಒಂದು ಗಂಟೆಗೆ. ಮ ಅದಕ್ಕೂ ಮುಂಚೆ ಜಾಸ್ತಿ ಫಾಗ್ ಬೀಳ್ತಾ ಇತ್ತು. ಎರಡು ಇಶ್ಯೂಯಿಂದ ಇಲ್ಲೇ ಮಲ್ಕೊಬಿಟ್ಟೆ. ಏಳುವರೆ ಆಯಿತು ಟೈಮ್ ಇವಾಗ. ಇಲ್ಲಿಂದ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ ಕಬ್ರೈಯಿಂದ. ಪೆಟ್ರೋಲ್ ಬಂಕಲ್ಲಿ ಪೇಮೆಂಟ್ ಎಲ್ಲ ಮಾಡಿಬಿಟ್ಟು ಹೊರಡ್ತಾ ಇದ್ದೀನಿ. ತೋರಿಸ್ತೀನಿ ನೋಡಿ ಫಾಗ್ ಹೆಂಗ್ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಏನು ಕಾಣ್ತಾನೆ ಇಲ್ಲ ರೋಡ್ ಇಷ್ಟೊತ್ತಾದ್ರೂ ಆ ಥರ ಫಾಗ್ ಬೀಳ್ತಾ ಇರುತ್ತೆ. ರೋಡ್ಗೆ ಹೋಗ್ಬಿಟ್ಟು ತೋರಿಸ್ತೀನಿ ನಿಮ್ಗೆ. ನೋಡಿ ಫಾಗ್ ಹೆಂಗ್ ಬೀಳ್ತಾ ಇದೆ ಅಂತ. ರಾತ್ರಿನೂ ರೋಡ್ ಕಾಣ್ತಾ ಇರ್ಲಿಲ್ಲ.
Good morning friends, ಇವಾಗ ಕಾನ್ಪುರಲ್ಲಿ ಗಲ್ಲಾ ಮಂಡಿನಲ್ಲಿ ಇದ್ದೀನಿ. ಇಲ್ಲಿ ಸೆಸ್ದು ಟ್ಯಾಕ್ಸ್ ಸ್ಲಿಪ್ ತಗೊಂಡು ಹೋಗ್ಬೇಕು, ಪೇಮೆಂಟ್ ಮಾಡಿಸ್ಕೊಂಡು. ಅದಕ್ಕೆ ನಮ್ಮ ಹುಡುಗ ಸೀಲ್ ಹಾಕ್ಸ್ಕೊ. ಆಗ ಇದು ಔಟ್ ಗೇಟು, ಇನ್ ಗೇಟಲ್ಲಿ ಕಂಪ್ಯೂಟ್ರಲ್ಲೆಲ್ಲ ಎಂಟ್ರಿ ಮಾಡಿಕೊಂಡು ಒಂದು ಪೇಪರ್ ಪ್ರಿಂಟ್ಔಟ್ ತೆಕ್ಕೊಡ್ತಾರೆ. ಅದಕ್ಕೆ ಅದರಲ್ಲಿ ಎರಡು ಕಾಪಿನಲ್ಲಿ ಒಂದು ಕಾಪಿ ಅವ್ರು ತಗೊಂತಾರೆ, ಒಂದು ಕಾಪಿ ನಮಗೆ ಕೊಡ್ತಾರೆ. ಆ ಕಾಪಿಗೆ ಸೀಲ್ ಹಾಕಿಸ್ಕೊಂಡ್ ಬರ್ಬೇಕು. ನಮ್ಮ ಹುಡುಗ ಹೋಗಿದ್ದಾನೆ ಸೀಲ್ ಹಾಕಿಸ್ಕೊಂಡ್ ಬರಕ್ಕೆ. ನಮ್ಮ ರಾಜ ಸೀಲ್ ಹಾಕಿಸ್ಕೊಂಡ್ ಬರ್ತಾ ಇದ್ದಾನೆ. ಬಾರ ಬಾರ ರಾಜ, ಬೇಗ ಬಾರ, ಕಾಟ ಮಾಡಿಸ್ಕೊಂಡು ಹೋಗೋಣ. ಹನ್ನೊಂದುವರೆಗೆ ಟ್ರಾನ್ಸ್ಪೋರ್ಟ್ ನಗರಿಗೆ ಬಂದೆ. ಮಂಡಿ ಟ್ಯಾಕ್ಸ್ ಮಂಡಿ ಪರ್ಚಿ ತಗೊಂಡು ಟ್ರಾನ್ಸ್ಪೋರ್ಟ್ ನಗರ್ ಗೋಡೌನ್ ಹತ್ರ ಇದ್ದೀನಿ. ಗಾಡಿ ಖಾಲಿ ಮಾಡಬೇಕು. ಬಿಡಕ್ಕೆ ಹೇಳ್ತಾ ಇದ್ದಾರೆ. ಇಲ್ಲೊಂದು ಗಾಡಿ ನೋಡಿ, ಅದು ಸೆಲ್ಫ್ ಆಗ್ತಾ ಇಲ್ಲ ಈ ಗಾಡಿ. ಕರೆಕ್ಟಾಗೆ ನಾವು ಅನ್ಲೋಡ್ ಪಾಯಿಂಟಿಗೆ ನಿಲ್ಸೋ ಜಾಗದಲ್ಲಿ ನಿಲ್ಸ್ಬಿಟ್ಟವ್ರೆ, ಗಾಡಿ ಸೆಲ್ಫ್ ಆಗ್ತಾ ಇಲ್ಲ. ಬ್ಯಾಟ್ರಿ ತೊಗೊಂಬಂದು ಸ್ಟಾರ್ಟ್ ಮಾಡಿದ್ರು ಸೆಲ್ಫ್ ಆಗ್ತಾ ಇಲ್ಲ, ಬ್ಯಾಟ್ರಿ ಕರೆಕ್ಟಾಗಿ ಇದಾವೆ ಅಂತ ಇದ್ದಾನೆ ಎಲೆಕ್ಟ್ರಿಷಿಯನ್. ಇವಾಗ ಡಕ್ಕ ಸ್ಟಾರ್ಟ್ ಮಾಡ್ತಾರಂತೆ, ನೋಡೋಣ ಹೆಂಗ್ ಮಾಡ್ತಾರೆ ಅಂತ. ವ್ಯಾಕಮ್ ಫುಲ್ ಖಾಲಿ ಆಗಿದೆ, ಅದಕ್ಕೆ ವೀಲ್ ಜಾಮ್ ಆಗ್ತಾವೆ. ವ್ಯಾಕಮ್ ಫುಲ್ ಖಾಲಿ ಆದ್ರೆ ಹ್ಯಾಂಡ್ ಬ್ರೇಕ್ ಇರುತ್ತಲ್ಲ ಅದು, ಅದಕ್ಕೋಸ್ಕರ ಕ್ಯಾಮ್ ಬೋರ್ಡ್ ಲೂಸ್ ಮಾಡ್ತಾ ಇದ್ದಾರೆ. ಅದು ಬೋರ್ಡ್ ಲೂಸ್ ಮಾಡಿದ್ರೆ ವೀಲ್ ಫ್ರೀ ಆಗುತ್ತೆ, ಬ್ರೇಕ್ ರಿಲೀಸ್ ಆಗುತ್ತೆ. ಟೈರ್ ಒಳಗಡೆ ಡಿಸ್ಕಿಂದ ಹಗ್ಗ ಹಾಕೊಂಡು ರೆಡಿ ಇದ್ದಾರೆ ತಿರ್ಗ್ಸಕ್ಕೆ. ಗುಮಾವ್ ಜೋರ್ಸೆ ಗುಮಾ ಗುಮಾನ ಜೋರ್ಸೆ ಗುಮಾವ್ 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 ಜೋರ್ಸೆ ಗುಮಾವ್ ಭಯ್ಯ ಜೋರ್ಸೆ ಗುಮಾವ್ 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 ಗುಮಾವ್. ಒಂದ್ ಗಂಟೆ ಇಪ್ಪತ್ತು ನಿಮಿಷಕ್ಕೆ ಖಾಲಿ ಮಾಡಕ್ ಸ್ಟಾರ್ಟ್ ಮಾಡವ್ರೆ, ಎರಡು ಗಂಟೆ ಒಳಗಡೆ ಖಾಲಿ ಮಾಡ್ಕೊಟ್ಬಿಡ್ತಾರೆ ಗಾಡಿ. ಒಂದು ಇಪ್ಪತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡು ಗಂಟೆ ಅಷ್ಟೊತ್ತಿಗೆ ಕರೆಕ್ಟಾಗಿ ನಲ್ವತ್ತು ನಿಮಿಷದಲ್ಲಿ ಗಾಡಿ ಖಾಲಿ ಮಾಡಿದ್ರು. ಖಾಲಿ ಆಯಿತು. ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಹೋಗ್ಬೇಕು ಇವಾಗ. ಕಿ ಆಫೀಸ್ ಹತ್ರ ಬಂದಿದ್ದೆ, ಲೋಡಿಂಗ್ ಸೆಟ್ ಆಗಿದೆ ಮಹೋಬೆಯಿಂದ. ಫ್ರೆಂಡ್ಸ್, ಇದು ಲೋಡ್ ಸೆಟ್ ಆಗಿರೋದು ಲಕ್ಕಿ ಆಫೀಸಿಂದ ಅಲ್ಲ, ಬೇರೆ ಆಫೀಸಿಂದ, ಛತ್ರಪುರ ಆಫೀಸಿಂದ. ಸುನೀಲ್ ಅಂತ ಹೇಳಿದ್ದಾರೆ ನಮ್ಮ ಪರಿಚಯದವರು, ಅವ್ರ ಕಡೆಯಿಂದ ಆ ಕಡೆ ಟ್ರಾನ್ಸ್ಪೋರ್ಟಿಂದ ಲೋಡ್ ಆಗಿರೋದು. ಇದು ಬಂದ್ಬಿಟ್ಟು ಮಹೋಬೆಯಿಂದ ಬಟಾಣಿ ಲೋಡು ಬೆಂಗಳೂರಿಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಬಾಡಿಗೆ ಪರ್ ಟನ್ಗೆ, ಮೂವತ್ತು ಟನ್ನು ಒಂದು ಲಕ್ಷ ಮೂವತ್ತೆರಡು ಸಾವಿರ ಬಾಡಿಗೆ ಆಗುತ್ತೆ. ಅದಕ್ಕೆ ಇವಾಗ ಖಾಲಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಮಹೋಬಾಗೆ. ಲಕ್ಕಿ ಆಫೀಸ್ದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದರೆ, ಯಾರಾದರೂ ಎಲ್ಲಾದರೂ ರೋಡಲ್ಲಿ ಪ್ರಾಬ್ಲಮ್ ಆದರೆ ಏನಾದರೂ ಇದಾದರೆ ಅವ್ರು ಹೆಲ್ಪ್ ಮಾಡ್ತಾರೆ. ಮೈನಸ್ ಪಾಯಿಂಟ್ ಏನಪ್ಪಾ ಅಂತ ಅಂದರೆ, ಅವ್ರಿಗೆ ಖಾಲಿ ಗಾಡಿಗೂ ಕಮಿಷನ್ ಕೊಡಬೇಕು, ಅದೇ ಬೇಜಾರು. ಆರ್ನೂರು ರೂಪಾಯಿ ತೊಗೊಂಡ್ರಿ ಇವಾಗ ಕಮಿಷನ್ನು. ಒಟ್ಟಿಗೆ ಹೆಲ್ಪ್ ಮಾಡ್ತಾರೆ ಏನೋ ಪ್ರಾಬ್ಲಮ್ ಆದರೆ ಈ ರೋಡಲ್ಲಿ, ಈ ಅಪ್ ಟು ಇಲ್ಲಿಂದ ಕಾನ್ಪುರ್ ಕಾನ್ಪುರ್ ಲಕ್ನೋ ಸಾಗರ್ ತನಕ ಹೆಲ್ಪ್ ಮಾಡ್ತಾರೆ ಅವರು.
ಖಾಲಿ ಗಾಡಿಗೆ ಅದೊಂದೇ ಒಂದು ಖಾಲಿ ಗಾಡಿ ಕಮಿಷನ್ ಕೊಡಬೇಕು. ಲಕ್ಕಿ ಆಫೀಸ್ದು ಸ್ಟೋರಿ ಇಷ್ಟೇನೆ. ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಇದ್ರದ್ದು ದೊಡ್ಡ ಸ್ಟೋರಿ ಇದೆ, ಹೇಳ್ತೀನಿ ಯಾವಾಗಾದ್ರೂ ಅಂತ ಹೇಳಿದ್ದೆ. ಇದೇ ಸ್ಟೋರಿ, ಇನ್ನೇನಿಲ್ಲ. ಅವ್ರು ಖಾಲಿ ಗಾಡಿ ಇವಾಗ ಕಾನ್ಪುರಲ್ಲಿ ಎಲ್ಲೇ ಅನ್ಲೋಡ್ ಆದ್ರೂ ಹುಡಿಕೊಂಡ್ ಬರ್ತಾರೆ ಗಾಡಿ ಹತ್ರಕ್ಕೆ, ಬೈಕ್ ಹಾಕೊಂಡು ಹುಡುಗರು ಹುಡುಗರ್ನ ಇಟ್ಕೊಂಡಿದ್ದಾರೆ, ಒಂದ್ ಎಂಟತ್ತು ಜನ ಹುಡುಗರಿದ್ದಾರೆ. ಅವ್ರ ಕಣ್ ತಪ್ಸಿ ನಾವು ಕಾನ್ಪುರಿಂದ ಬರಕ್ಕೆ ಆಗಲ್ಲ. ಎಲ್ಲಾ ಸ್ಟೇಟ್ ಗಾಡಿಗೂ ಇಲ್ಲ, ಅವರು ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಕೇರಳ ಗಾಡಿಗೆ ಮಾತ್ರ ಬಿಡೋದೇ ಇಲ್ಲ. ಅವ್ರ ಆಫೀಸ್ ಹತ್ರ ಕರ್ಕೊಂಡೋಗಿ ಖಾಲಿ ಗಾಡಿ ಕಮಿಷನ್ ಇಸ್ಕೊಂಡೇ ಕಳ್ಸೋದು. North side M H, G J, Haryana, ಈ ಕಡೆ ಯು ಪಿ ಗಾಡಿ ಅವಕ್ಕೆಲ್ಲ ಇಲ್ಲ, ಅವಕ್ ಅವಕ್ಕೆಲ್ಲ ಮಾತಾಡ್ಸೋದಿಲ್ಲ ಅವರು. ಈ ಸೌತ್ ಲೈನ್ ಗಾಡಿಗಳಿಗೆ ಮಾತ್ರ, ಸೌತ್ ಸೈಡ್ ಗಾಡಿಗಳಿಗೆ ಮಾತ್ರನೇ, ಸೌತ್ ಸ್ಟೇಟ್ ಗಾಡಿಗಳಿಗೆ ಈ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ ಇವರು. ತುಂಬಾ ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಯಾರು ಓನರ್ಗಳು ಕೇಳಿಲ್ಲ ಇಲ್ಲಿ ತನಕ, ಯಾರು ಕೇಳೋದಿಲ್ಲ ಅನ್ಸುತ್ತೆ ನನ್ನ ಅನಿಸಿಕೆ. ಗಾಡಿ ಅನ್ಲೋಡಿಗೆ ಬಿಟ್ಟಾಗ ಫೋನ್ ಮಾಡಿದ್ದೆ ಆಫೀಸ್ಗೆ, ಛತ್ರಪುರ ಆಫೀಸ್ಗೆ. ಗಾಡಿ ಅನ್ಲೋಡೇ ಆಗಿರ್ಲಿಲ್ಲ, ಅವಾಗ್ಲೇ ಲೋಡ್ ಸೆಟ್ ಆಯ್ತು ನನ್ಗೆ. ಇವಾಗ ಖಾಲಿ ಮಾಡ್ಕೊಂಡು ಮಹೋಬಾಗ್ ಹೋಗ್ತಾ ಇದ್ದೀನಿ, ಬಟಾಣಿ ಲೋಡ್ಗೆ ಕಾನ್ಪುರಿಂದ ಮಹೋಬಾಗ್ ಹೋಗ್ತಾ ಇದ್ದೀನಿ. ರೈತರು ರೋಡ್ ಸೈಡ್ ಇಟ್ಕೊಂಡು ತರಕಾರಿ ಮಾರ್ತಾ ಇದಾರೆ, ತರಕಾರಿ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನೋಡ ಏನೇನ್ ಬೇಕು ತರಕಾರಿ. ಕೈಸಾ ಕಿಲೋ ಮಟರ್? ತೀಸ್. ಅರೆ ನೋಡ್ ತಗ.
ಮೂವತ್ತು ರೂಪಾಯಿ.
ಹ್ಮ್ ಕಮ್ ಕರೋ ಭಯ್ಯ, ಕಮ್ ಕರೋ,
भैया खा के देखो, मीठा मटर है, वो नहीं है बिना मीठा वाला नहीं है ये मटर।
ಕಮ್ ಕರೋ ಭಯ್ಯ ಥೋಡ. ಎರಡು ಕೆ ಜಿ ಹಸಿ ಬಟಾಣಿ, ಒಂದು ಕಟ್ಟು ಮೂಲಂಗಿ ತಗೊಂಡ್ವಿ. ಮೂವತ್ತು ರೂಪಾಯಿ ಕೆ ಜಿ ಬಟಾಣಿ, ಅರವತ್ತು ರೂಪಾಯಿ, ಒಂದು ಎಪ್ಪತ್ತು ರೂಪಾಯಿ ಆಯಿತು ಮೂಲಂಗಿದು ಬಟಾಣಿದು. ಎಲ್ಲ ಹೊಟ್ಟೆಗೆ ಏನ್ ತಿಂತಾರ ರಾಜ, ನಮ್ಮನ್ನ ಸೆಂಟ್ರ್ಗೆ ಹಾಕೊಂತಾರಲ್ಲೋ. ನಾವು ಕರೆಕ್ಟಾಗಿ ಟ್ರ್ಯಾಕಲ್ಲಿ ಹೋದ್ರೆ ನೋಡಿ ಲೆಫ್ಟ್ ಸೈಡ್ ರೈಟ್ ಸೈಡ್ ಎರಡು ಕಡೆಯಿಂದನೂ ಬಂದು ನುಗ್ತಾರೆ. ರಾತ್ರಿ ಇದೇ ಬಂಕಲ್ಲಿ ಡೀಸೆಲ್ ಹಾಕಿ ಮಲಗಿದ್ದು, ಮತ್ತೆ ಅದೇ ಬಂಕಿಗೆ ಬಂದ್ವಿ ಖಾಲಿ ಮಾಡ್ಕೊಂಡು. ಇಲ್ಲೇ ಡೀಸೆಲ್ ಹಾಕೊಂಡು ಮಲ್ಕೊಂಡು ಇಲ್ಲಿಂದ ಒಂದು ಎರಡು ಗಂಟೆ ಹಂಗೆ ಬಿಡ್ತೀನಿ. ಇಲ್ಲಿಂದ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇದೆ ಅಷ್ಟೇ ಫ್ಯಾಕ್ಟ್ರಿ ಲೋಡಿಂಗ್ ಪಾಯಿಂಟು. ಇವಾಗ ಡೀಸೆಲ್ ಹಾಕ್ತೀನಿ. ಜೀರೋ ಕರ್ದು ಹಾಂ ದಿಖಾವ್ ಪೆಹ್ಲೆ ಹಾಂ ಡಾಲಿ. ಫುಲ್ ಟ್ಯಾಂಕ್ ಆಯಿತು.
बराबर है।
ಇನ್ನೂರ ಇಪ್ಪತ್ತು ಲೀಟ್ರು ನಲ್ವತ್ತೊಂಬತ್ತು ಪಾಯಿಂಟು, ಇಪ್ಪತ್ತು ಸಾವಿರದ ಎಂಬತ್ತು ರೂಪಾಯಿ ಎರಡು ಪೈಸೆ. ರೇಟ್ ಬಂದು ತೊಂಬತ್ತೊಂದು ರೂಪಾಯಿ ಏಳು ಪೈಸೆ ಇದೆ. ಡೆನ್ಸಿಟಿ ಏಳ್ನೂರು ಇದೆ. क्या डेंसिटी कम दिखा रहे,
वो गलत लगी।
वो ಡೈಲಿ ಅಪ್ಡೇಟ್ नहीं करता है क्या?
सात सौ सात सौ अस्सी है भैया।
ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಮುಂದಿನ ಜರ್ನಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.